মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 152. ಹಿಂದಿನ ಧ್ವನ್ಯ ತುಣುಕಿನಲ್ಲಿ ನೋಡ್ತಾ ಇದ್ದ ಹಾಗೆ ಬೃಂದಾವನದಲ್ಲಿ ನಡೆದಂತಹ ಒಂದು ಘಟನೆಯನ್ನು ಗಮನಿಸ್ತಾ ಇದ್ವಿ. ಸ್ವಾಮೀಜಿ ಅತ್ಯಂತ ಹಸುವುಕೊಂಡಿದ್ದಾಗ ಗಿರಿ ಪ್ರದಕ್ಷಿಣೆ ಹೋಗುವಾಗ ಒಬ್ಬ ಭಕ್ತ ಸ್ವಾಮೀಜಿಯವ್ರನ್ನ ಅಟ್ಟಿಸ್ಕೊಂಡು ಹೋಗಿ ಬಾಬಾಜಿ ಸ್ವಲ್ಪ ತಾಳಿ ಅಂತ ಹೇಳ್ತಾ ಪ್ರಸಾದವನ್ನ ತಲುಪಿಸಿದ್ವಿ. ಸ್ವಾಮೀಜಿಗೆ ಭಾವ ತುಂಬಿ ಬಂದು ಆ ಘಟನೆಯನ್ನು ನೆನಪಿಸ್ಕೊಂಡು ಅನಾಥ ರಕ್ಷಕನಾದಂತಹ ಭಗವಂತ ತನ್ನ ಭಕ್ತರನ್ನ ನೋಡಿಕೊಳ್ಳುವಂತಹ ಪರಿಯನ್ನ ಕಂಡು ಅವರ ಕಣ್ಣಿಂದ ನೀರು ಧಾರೆಯಾಗಿ ಹರಿದಿದ್ದನ್ನು ಗಮನಿಸಿದ್ವಿ. ಹಾಗೆ ಭಾವಾವೇಶದಿಂದ ಜೈ ರಾಧೆ ಜೈ ರಾಧೆ ಜೈ ಶ್ರೀಕೃಷ್ಣ ಅಂತ ಗಟ್ಟಿಯಾಗಿ ಜೈಕಾರ ಹಾಕಿದ್ದನ್ನು ಕೂಡ ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಗೋವರ್ಧನಗಿರಿಯಿಂದ ಸ್ವಾಮೀಜಿ ರಾಧಾಕುಂಡಕ್ಕೆ ಬಂದರು. ಅಲ್ಲಿನ ಕೆರೆಯಲ್ಲಿ ಪ್ರೀತಿಯಿಂದ ಸ್ನಾನವನ್ನು ಮಾಡಬೇಕು ಅಂತ ಅವರಿಗೆ ಮನಸ್ಸಾಯಿತು. ಆಗ ಅವರ ಮೈ ಮೇಲಿದ್ದ ಬಟ್ಟೆ ಅಂತಂದ್ರೆ ಒಂದೇ ಒಂದು ತೊಂಡು ಕೌಪೀನ ಮಾತ್ರ. ಅದರಿಂದ ಸ್ನಾನಕ್ಕೆ ಇಳಿಯೋದಕ್ಕೆ ಮೊದಲು ಕೌಪೀನವನ್ನು ಒಗೆದು ಕೆರೆಯ ದಡದ ಮೇಲೆ ಒಣಗ ಹಾಕಿದ್ರು. ಆದರೆ ಸ್ನಾನ ಮುಗಿಸ್ಕೊಂಡು ಬಂದು ನೋಡ್ತಾರೆ, ಆಹ್, ಕೌಪೀನ ಮಾಯ. ಎಲ್ಲಿ ಹೋಗಿರ್ಬೋದದು? ಗಾಳಿಗೆ ಹಾರು ಹೋಗಿರ್ಬೋದೇ? ಆ ಕೌಪೀನಕ್ಕೆ ಇನ್ಯಾವ ಕಳ್ಳ ಬಂದಾನು? ಸ್ವಾಮೀಜಿ ಸುತ್ತಮುತ್ತ ನೋಡ್ತಾರೆ, ಅಲ್ಲೇ ಒಂದು ಮರದ ಮೇಲೆ ಕುಳಿತುಕೊಂಡದ್ದಂತಹ ಒಂದು ಕೋತಿಯ ಕೈಲಿದೆ ಆ ಕೌಪಿನ. ಕೋತಿಯ ಚೇಷ್ಟೆಗೆ ಮಿತಿ ಇದೆಯೇನೋ? ಅಥವಾ ಸ್ವಾಮೀಜಿಯ ಬ್ರಹ್ಮಚರ್ಯದ ತೇಜಸ್ಸನ್ನು ನೋಡಿ ಅದಕ್ಕೂ ಕೂಡ ಬ್ರಹ್ಮಚರ್ಯ ಪರಿಪಾಲನೆ ಮಾಡಬೇಕು ಅಂತ ಮನಸ್ಸಾಗಿದೆಯೇನೋ? ಸ್ವಾಮೀಜಿಗಂತೂ ಈಗ ಬಹಳ ಸಂಕಟ ಆಗ್ಬಿಟ್ಟಿದೆ. ಆ ಕೋತಿ ಕೌಪೀನವನ್ನ ಬೀಳ್ಸೋ ಹಾಗೆ ಮಾಡೋದಕ್ಕೆ ನಾನಾ ಉಪಾಯಗಳನ್ನ ಪ್ರಯೋಗಿಸಿ ನೋಡಿದ್ರು. ಆದರೆ ಹೇಳಿ ಕೇಳಿ ಅದು ಕೋತಿ. ಆ ಕೋತಿಯೋ ಯಾಕೋ ದೃಢ ನಿಶ್ಚಯ ಮಾಡ್ಕೊಂಡ ಹಾಗೆ ಅನ್ನಿಸ್ತಿದೆ. ಕೌಪೀನವನ್ನ ಬೀಳಿಸ್ಲೇ ಇಲ್ಲ. ಆಗ ಸ್ವಾಮೀಜಿಗೆ ಕೋಪ ಬಂತು. ಕೋತಿ ಮೇಲಲ್ಲ, ರಾಧೆಯ ಮೇಲೆ. ಅವಳೇ ಅಲ್ವೇನೋ ಅಲ್ಲಿನ ಅಧಿಷ್ಠಾತೃ ದೇವತೆ. ಅವಳ ಪ್ರಭಾವ ಇರುವಂಥ ಈ ಸ್ಥಳದಲ್ಲಿ ಇಂತಹ ಅನ್ಯಾಯ ನಡೆಯೋದಕ್ಕಾದ್ರೂ ಸಾಧ್ಯನಾ ಅಂತ ರಾಧೆ ಮೇಲೆ ಕೋಪ ಬಂತು. ತಾನಿನ್ನೂ ನಗರಕ್ಕೆ ಹೋಗೋದಿಲ್ಲ, ಬದಲಾಗಿ ಕಾಡಿಗೆ ಹೋಗಿ ಅಲ್ಲೇ ಉಪವಾಸವಿದ್ದು ಪ್ರಾಣತ್ಯಾಗ ಮಾಡಿಬಿಡುತ್ತೇನೆ ಅಂತ ಈಗ ಸ್ವಾಮೀಜಿ ನಿರ್ಧಾರ ಮಾಡ್ತಾ ಇದ್ದಾರೆ.
ತಕ್ಷಣ ಕಾಡಿನ ಕಡೆಗೆ ನಡೀತಾ ಇದ್ರು. ಅಷ್ಟರಲ್ಲಿ ಎದುರುಗಡೆಯಿಂದ ಯಾರೋ ಒಬ್ಬ ಅಪರಿಚಿತ, ಇವನು ಈ ಘಟನೆಯೆಲ್ಲ ನೋಡಿರ್ಬೋದು, ಒಂದು ತುಂಡು ಹೊಸ ಕಾವಿ ಬಟ್ಟೆಯನ್ನ ಹಾಗೆ ಸ್ವಲ್ಪ ಆಹಾರವನ್ನ ತಂದು ಅವರಿಗೆ ಅರ್ಪಿಸ್ದ. ಇದೆಲ್ಲದನ್ನ ಕಂಡಂತ ಸ್ವಾಮೀಜಿಗೆ ನಿಜಕ್ಕೂ ಆಶ್ಚರ್ಯ ಆಯಿತು. ಇದೊಂದು ಪವಾಡದ ಹಾಗೆ ತೋರಿಸ್ಬಿಡ್ತಲ್ಲ. ಊಟ ಮುಗಿಸ್ಕೊಂಡು ಪುನಃ ಆ ಸರೋವರದ ಬಳಿಗೆ ಬಂದು ನೋಡ್ತಾರೆ, ಅವರ ಕೌಪಿನ ಯಥಾಸ್ಥಳದಲ್ಲೇ ಬಂದು ಬಿದ್ದಿದೆ. ಈಗ ಅವರಿಗೆ ಒಂದು ಮಾತು ದೃಢ ನಿಶ್ಚಯ ಆಯಿತು, ಇದು ಪವಾಡವೇ ಸರಿ. ಅವರ ಕೌಪಿನ ಯಥಾವತ್ತಾಗಿ ಅದೇ ಸ್ಥಳದಲ್ಲಿ ಬಿದ್ದಿರೋದನ್ನು ಗಮನಿಸಿ ಒಂದು ವಿಷಯ ದೃಢ ನಿಶ್ಚಯ ಆಯಿತು. ಏನದು? ಏನು ಅಂತಂದ್ರೆ, ತಮ್ಮ ಪ್ರೀತಿಯ ಭಗವಂತ ತಮ್ಮನ್ನ ಎಲ್ಲಿಗೆ ಹೋದ್ರೂ ಕೂಡ ಬಿಡದಲೆ ಪ್ರತಿ ಹೆಜ್ಜೆಯಲ್ಲೂ ಪ್ರತಿ ಕ್ಷಣದಲ್ಲೂ ಕೂಡ ಕಾಪಾಡ್ತಾನೆ ಅನ್ನೋದು. ಅಂತೂ ಅಂತೂ ಬೃಂದಾವನಕ್ಕೆ ಬಂದದ್ರಿಂದ ಸ್ವಾಮೀಜಿಗೆ ಗೋಪಿಕಾ ವಸ್ತ್ರಾಪಹರಣದ ಒಂದು ಅನುಭವವಾಯಿತು ಅಂತ ಕೂಡ ನಾವಿಲ್ಲಿ ಭಾವಿಸಿ ನೋಡ್ಬೋದು. ಈಗ ಸ್ವಾಮೀಜಿ ಮನಸ್ಸು ಹರಿದ್ವಾರದ ಕಡೆಗೆ, ಹಿಮಾಲಯದಲ್ಲಿರುವಂತಹ ಬದ್ರಿನಾಥ ಕ್ಷೇತ್ರಕ್ಕೆ, ಕೇದಾರಕ್ಕೆ, ಇದೆರಡಕ್ಕೂ, ಈ ಬದರಿ ಮತ್ತು ಕೇದಾರ ಎರಡಕ್ಕೂ ಕೂಡ ಹರಿದ್ವಾರದ ಮೂಲಕವೇ ಹೋಗಬೇಕು. ಹಾಗಾಗಿ ಇದರ ಹೆಸರನ್ನ ಹರಿದ್ವಾರ ಅಂತ ಹೆಸರಿಡಲ್ಪಟ್ಟಿದೆ. ಹರಿದ್ವಾರ ಅನ್ನೋದು ಎರಡು ಹೆಸರುಗಳಿಂದ ಕೂಡ ಕರೀತಾರೆ ಅನ್ನೋದನ್ನ ನಾವು ಇಲ್ಲಿ ಗಮನಿಸಿ ನೋಡ್ಬೋದು. ಹರಿ ಮತ್ತು ಹರದ್ವಾರ ಎರಡೂ ಇದೆ, ಹಾಗಾಗಿ ಇದನ್ನು ಹರಿದ್ವಾರ ಅಂತ ಕೂಡ ಕರೆದಿರೋದುಂಟು. ಈಗ ಸ್ವಾಮೀಜಿ ಮನಸ್ಸು ಹರಿದ್ವಾರದ ಕಡೆಗೆ ಹೋಗೋಕ್ಕೆ ತುಂಬ ಮನಸ್ಸಾಗ್ತಾ ಇದೆ. ಹರಿದ್ವಾರಕ್ಕೆ ಸ್ವಾಮೀಜಿ ಹೋಗ್ತಾರಾ ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.